ಸೊ ಹಿಂಗದ ನೋಡ್ರಿ. ಹಲ್ಲಾಗೇನದವ್ರಿ ಇವು?
ಆರಲ್ಲ ಅದು.
ಆರಲ್ಲ. ಅಮರಾವತಿ ಅಲ್ರಿ ಜಾತಿಯಲ್ಲಿ?
ಹ್ಞೂ ರೀ.
ಓಕೆ. ಹೇಳ್ತೀರಿ ವ್ಯಾಪಾರ ಇವಕ್ಕೆ?
1.25 ಹೇಳ್ತೀವಿ.
1,25,000 ಹೇಳ್ತಿದ್ದಾರೆ ನೋಡ್ರಿ. ಸೊ ಎಷ್ಟು ಬಂದರೆ ಬಿಡಂಗಿದ್ರಿ ಇವು?
1.5 ಆದ್ರೆ ಬಿಡ್ತೇವೆ.
1,05,000 ಬಂದರೆ ಬಿಡ್ತಾರಂತ ನೋಡ್ರಿ. ಇವು ಹಲ್ಲಾಗೇನದವ್ರಿ?
ಆರಲ್ಲ ಕಡೆ.
ಆರಲ್ಲು ಕಡೆಯಲ್ಲು. ಹೇಳ್ತೀರಿ ವ್ಯಾಪಾರ ಇವಕ್ಕೆ? 1.60. ಎಷ್ಟು ಬಂದರೆ ಬಿಡಂಗಿದ್ರಿ ಇವು?
1.45 ಆದ್ರೆ.
1.45 ಆದ್ರೆ ಬಿಡ್ತಾರಂತ ನೋಡ್ರಿ. ಸೊ ನೋಡ್ಬೋದು, ಕಾಲು ಗೀಲೆಲ್ಲ ನೀಟಾಗಿದ್ದಾವು. ಸೊ ಇವು ಹಲ್ಲಾಗೇನದವ್ರಿ?
ಎರಡಲ್ಲ ಅದು.
ಎರಡಲ್ಲ. ಹೇಳ್ತೀರಿ ವ್ಯಾಪಾರ ಇವಕ್ಕೆ?
1.55 ಹೇಳ್ತೀವಿ.
1.55. ಎಷ್ಟು ಬಂದರೆ ಬಿಡಂಗಿದ್ರಿ ಇವು?
1.30 ಆದ್ರೆ ಬಿಡ್ತೀವಿ.
1.30 ಆದರೆ ಬಿಡ್ತಾರಂತೆ. ಸೊ ಮಾತಾಡಿದ್ರೆ ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು ನೋಡ್ರಿ, ನಿಮ್ಮ ಅವ್ರ ಮಧ್ಯೆ ಮಾತಾಡಿದ್ರೆ. ಇವು ಹಲ್ಲಾಗೇನದವ್ರಿ?
ಇವು ಆರಲ್ಲ ರೀ.
ಆರಲ್ಲ. ಏನಂತೀರಿ ವ್ಯಾಪಾರ ಇವಕ್ಕೆ? 1.60 ಹೇಳ್ತಿದ್ದಾರೆ. ಸೊ ಎಷ್ಟು ಬಂದು ಬಿಡಂಗಿದ್ರಿ ಇವು? 1.40 ಬಂದೇ ಬಿಡ್ತಾರಂತ ನೋಡ್ರಿ. ಸೊ ಹಿಂಗದಾವು. ಇವು ಹಲ್ಲಾಗೇನದವ್ರಿ? ಕಡೆಯಲ್ಲ. ಏನಂತೀರಿ ವ್ಯಾಪಾರ ಇವಕ್ಕೆ?
1.30 ಹೇಳ್ತಾರೆ.
1.30. ಎಷ್ಟು ಬಂದು ಬಿಡಂಗಿದ್ರಿ ಇವು?
1.10 ಆದ್ರೆ ಬಿಡ್ತೀವಿ.
1,10,000 ಬಂದರೆ ಬಿಡ್ತಾರಂತ ನೋಡ್ರಿ. ಇವು ಶೇಖಣ್ಣವರು, ದೇವಿ ಹೊಸರು ಇವ್ರ ಊರು. ಎಷ್ಟು ಜೋಡಿ ಅದಾವ್ರಿ ಶೇಖಣ್ಣವ್ರು?
8 ಜೊತೆ ಒಂಟೆ ಅದಾವ.
8 ಜೊತೆ ಒಂದು ಒಂಟಿನಾ? ಓಕೆ. ಸೊ ಎನಿ ಟೈಮ್ ಇದೇ ದಾವಣಿ ಇರ್ತಾರೆ ನೋಡ್ರಿ. ಯಾವಾಗ ಬಂದ್ರೆ ಕಾಲ್ ಮಾಡಿ ವಿಚಾರಿಸ್ಬೋದು. ಏನು ಸ್ವಲ್ಪ ಏನ್ರಿ ರೇಟ್ ಏನು ಹೆಚ್ಚು ಕಡಿಮೆ ಮಾಡಿ ಕೊಡ್ತೀರಾ ಯಾರು ಬಂದರೆ?
ಹಾಂ, ಮಾಡ್ತೇವೆ.
ಫೋನ್ ನಂಬರ್ ಒಂದು ಹೇಳ್ಬಿಡಿ. 77 60 58 00 46.
60 58 00 46.
ಸೊ ಶೇಖಣ್ಣ ಅಂತ ಅಂದ್ಬಿಟ್ಟು ಕಾಲ್ ಮಾಡಿ ವಿಚಾರಿಸ್ಬೋದು ನೋಡ್ರಿ. ಸೊ ಹಿಂದ್ಗಡೆ ಈಗಿದೆ ನೋಡ್ರಿ, ಎಲ್ಲ ಎತ್ತುಗಳು ನೋಡ್ಕೊಂಬಿಡ್ರಿ ಒಂದ್ಸಲ.
ಭಾರಿ ಹೋರಿ ತಂದಾರ ಹಾವೇರಿ ಪೇಟೆಗ. ಟಗರ ಭಾರಿ ಹೋರಿ.
ದೊಡ್ಡ ಮನೆಯವ್ರು ಇವಾಗ ಎತ್ತಿನ ರೇಟ್ ಹೆಂಗದವ್ರಿ?
మా ఊరు మార్కెట్ కంటే
ತೆಲುಗಲ್ಲಿ ಹೇಳಿ ಸ್ವಲ್ಪ, ತೆಲುಗು ಆಡಿಯನ್ಸ್ ಗೊತ್ತಾಗಲಿ.
మా ఊరు మార్కెట్లో ఎత్తు నల్ల ఉన్నావు అంతే జాతి కుల్లలు ఉన్నాము.
ಹಾಂ,
ఇది అమరావతి తళి, ఇది కమ్మి రేట్లు ఉన్నాము. 80, 60, 70 అప్పటికి ఉండవు.
ಮಾರ್ಕೆಟ್.
పెద్దకి ఉన్నావు రేటు, చిన్నకే స్మాల్ ఉన్నావు. అదే 60కి 60 అంటే 80, 90 అంటే వస్తావు.
ಇವಾಗ ಸದ್ಯ ರೀ.
గిరాకీ వస్తుందంటే ఎదులు కూడా ఖాత్రి ఉన్నాము. లక్ష ಒಳಗೆ.
ಹಾಂ ಹಾಂ 17.
80ಕ್ಕೆ, 90ಕ್ಕೆ, 75ಕ್ಕೆ, 65ಕ್ಕೆ ಎಲ್ಲ.
ಹಾಂ, ತೆಲುಗಲ್ಲಿ.
ಅದೇ 60 అంటావు, 70 అంటావు, 80 అంటావు, 80, 90.
ಹ್ಞೂ ಹ್ಞೂ ಹಾಂ. ಸೊ ಎಲ್ಲಿವರೆಗೂ ಎಲ್ಲಿ ಎಷ್ಟು ತಿಂಗಳವರೆಗೂ ಕಡಿಮೆ ಇರ್ತೈತೆ ರೇಟು, ಸ್ವಲ್ಪ ಡೌನ್ ಆಗಿರ್ತೈತಿ ತೆಲುಗಲ್ಲಿ ಹೇಳಿ?
ఒక లక్ష కమ్మి ఉన్నాము. అదే 2 మంత్.
2 ಮಂತ್. ಸೊ ತೆಲುಗಲ್ಲಿ ಯಾರು ನೋಡ್ತಾರೋ ನೋಡ್ಬೋದು ರೀ, ಇನ್ನೂ 2 ತಿಂಗಳು ಇರ್ತೈತಂತೆ ರೇಟು. ಸೊ
ಅದೇ 2 ಮಂತ್ ನೆಕ್ಸ್ಟು ಜನವರಿಗೆ ಅದೇ ರೇಟು ಮುಂದೆ ಅಂತಾವು.
ಓಕೆ. ಹ್ಞೂ ಹ್ಞೂ. ಸೊ ಯಾರು ತೆಲುಗಲ್ಲಿ ಕನ್ನಡದಾಗ ಗೊತ್ತಾಗಲಿಲ್ಲ ಅನ್ನೋರು ತೆಲುಗಲ್ಲಿ ಅವರು ಮಾತಾಡಿಸಿ ಹೇಳಿದ್ದೀನಿ, ಯಾವಾಗ ರೇಟ್ ಕಡಿಮೆ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಬರ್ಬೋದು ಇವಾಗ ರೇಟ್ ಕಡಿಮೆ ಇದೆ ಅಂತ ನೋಡಿರಿ. ಸೊ ನಮ್ಮ ಸ್ಥಳೀಯ ರೈತರ ಬಗ್ಗೆ ಹೇಳ್ರಿ.
भाई अभी जो हावेरी डिस्ट्रिक्ट के अंदर जो आदमी लेने वाला है बैल खरीद के, जो किसान के लिए बहुत कमी रेट है अभी।
ಹ್ಞೂ.
ये जो हावेरी डिस्ट्रिक्ट वाला जो है वो अभी खरीद के सकता है, क्योंकि अभी किसान लोग अभी सिर्फ खेती में है, मार्केट के अंदर नहीं है। अभी मार्केट में जो बैल है ना वो कमी रेट के लिए मिल जाएगा। वही आप लोग लेने वाले रहेगा तो आ जाओ, ये हफ्ते में नहीं आएगा तो अगले हफ्ते में आ जाओ, मिल जाएगा।
और कितना महीने तक कम रहता है?
अभी 2 महीने के लिए, हाँ, नेक्स्ट जनवरी के लिए पूरा दांत का आएगा ना, और रेट बढ़ जाता है, बढ़ जाता है।
2 महीने तक कम रहता है। हाँ, ओके। जनवरी के बाद बढ़ जाता रेट। सो जनवरी के बाद रेट बढ़ जाता है।
और 1.5 लाख होता है, 1 लाख, 1,20,000, 30,000, हाँ
हाँ, 1 लाख के अंदर मिल जाता है कम से कम, एक लाख अंदर।
हाँ, अंदर अब मिल जाएगा।
थोड़ा अच्छा हुआ बैल थोड़ा 1 लाख के ऊपर ज़्यादा मिल जाता है।
हाँ, थोड़ा कमी उसको भी डेवलपमेंट करना मांगता है।
हाँ, Okay okay. हम्म
जो आगे रेट बढ़ते और थोड़ा डेवलपमेंट रहता है जैसा।
हम्म हम्म। हाँ हाँ, ऐसा मिल जाता है, ठीक है। ಸ್ವಲ್ಪ ಕನ್ನಡದ ಹೇಳಿ ನಮ್ಮ ಕನ್ನಡ ರೈತರಿಗೆ.
ಈ ನಮ್ಮ ಹಾವೇರಿ ಡಿಸ್ಟಿಕ್ ಸ್ಥಳೀಯ ರೈತರಿಗೆ ಈಗ ಒಳ್ಳೆ ರೇಟ್ ಇದೆ.
ಹ್ಞೂ
ಯಾಕಂದರೆ ಹೊರಗಡೆ ಜನ ಇಲ್ಲದ್ರಿಂದ ನಮ್ಮ ಎತ್ತು ನಮ್ಮ ಜಿಲ್ಲೆಯಲ್ಲೇ ಮಾರಾಟ ಆಗ್ತಿರೋದ್ರಿಂದ ಕಮ್ಮಿ ಪಟ್ಟಲ್ಲಿ ಎತ್ತು ಸಿಗ್ತವೆ, ಕಡಿಮೆ ರೇಟಿನ.
ಹ್ಞೂ ಹ್ಞೂ ಹ್ಞೂ. ಕಡಿಮೆ ರೇಟಿನ. ಹ್ಞೂ
ಯಾರು ಸ್ವಲ್ಪ ವೀಕ್ ಇದ್ದಿದ್ದ ಎತ್ತಿನ ನಾವು ಕೆಟ್ಟರು ಪರವಾಗಿಲ್ಲ ಒಗಾತಿ ಮಾಡ್ಕೊಂತ ಬಂದರು ಒಂದು 60-70 ಸಾವಿರ ರೂಪಾಯಿದಾಗ ಸಿಗ್ತವೆ.
ಹ್ಞೂ ಹ್ಞೂ. ಸಿಗ್ತಾವೆ ಸಿಗ್ತಾವೆ.
ಮತ್ತು ಸ್ವಲ್ಪ ಹಲ್ಲಾಗೂ ಸಿಗ್ತವೆ. ಆಮೇಲೆ ಕಡೆಯಲ್ಲಿನ ಎತ್ತು ಸ್ವಲ್ಪ ಉದ್ದ ಬೀಸ ಇರೋವು, ಸ್ವಲ್ಪ ಒಗಾತಿರೋವು ಲಕ್ಷದ ಮೇಲೆ ಹತ್ತವು, ಸ್ವಲ್ಪ ಲಕ್ಷದ ಒಳಗೂ ಇರ್ತವು.
ಹ್ಞೂ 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 ಹ್ಞೂ
ನಮ್ಮ ರೈತರು ಯಾವ ರೀತಿ ಮೇಂಟೈನ್ ಮಾಡಿರ್ತಾರೆ ಅದ್ರ ತಕ್ಕ ರೇಟ್ ಸಿಗುತ್ತೆ.
ಹ್ಞೂ. ಎಷ್ಟು ತಿಂಗಳವರೆಗೆ ಇರ್ತೈತೆ ಸ್ವಲ್ಪ ಸೀಸನ್?
ಇದೊಂದು 2 ತಿಂಗಳು, 2 ತಿಂಗಳ ಕಳೆದ್ರೆ ಜನವರಿಗೆ ಮಾತ್ರ ಫುಲ್ ಮಾರ್ಕೆಟ್ ಎಲ್ಲ ಹೊಸದಾಗುತ್ತೆ, ಜಂಪ್ ಆಗುತ್ತೆ.
2 ತಿಂಗಳವರೆಗೆ ಕಡಿಮೆ ಸಿಗ್ತಾವೆ. ಹಾಂ, ಮತ್ತೆ ಜಂಪ್ ಆಗುತ್ತೆ ರೇಟ್, ಮತ್ತೆ ಜಂಪ್ ಆಗುತ್ತಾ?
ಯಾಕಂದರೆ ಅವಾಗೆಲ್ಲ ಹಲ್ಲಾನು ಉದ್ದ ಬೀಸ, ಆಮೇಲೆ ಜಾತ್ರೆಗಳು ಸ್ಟಾರ್ಟ್ ಆಗ್ತವೆ.
ಓಕೆ, ಅದೇ ಅದೇ. ಓಕೆ ಓಕೆ. ಜಾತ್ರೆಗಳು ಸ್ಟಾರ್ಟ್ ಆಗ್ತಾವೆ ಅಂತೀರ.
ಜಾತ್ರೆ ಕಟ್ಟೋರು ಮತ್ತು ಪ್ರೇಮಕ್ಕೂ ತೊಗೊಂಡು ಸಾಕರ್ ಇರ್ತಾರೆ, ಜಂಪ್ ಆಗ್ತವೆ.
ಓಕೆ ಓಕೆ ಓಕೆ. ಸೊ ಅವಾಗ ರೇಟು ಜಂಪ್ ಆಗ್ತಾವೆ. ಓಕೆ. ಸೊ ಬರೋರು ಇವಾಗ ಬರ್ಬೋದು ನೋಡಿರಿ, ಇನ್ನು 1.5 ತಿಂಗಳಲ್ಲಿ ಸ್ವಲ್ಪ ಹಾಂ ಹಾಂ
ಈಗ ಸ್ವಲ್ಪ ಕಮ್ಮಿ ಪಟ್ಟ್ಯಾಗ ಬೇಕು ಅನ್ನೋರು ಕೆಟ್ಟಿದ್ದು ಇದ್ದರು ನಾವು ಹಿಡ್ಕೊಂತೇವೆ ಅನ್ನೋರು ಇದ್ರೆ ಈಗ ಬರ್ಬೋದು.
ಬರ್ಬೋದು. ಓಕೆ,
ಈಗ ಒಂದು ತಿಂಗಳದೊಳಗೆ ಹೆಂಗಾರು ವ್ಯಾಪಾರ ಮಾಡ್ಕೋಬೋದು.
ಹಾಂ, ಮಾಡ್ಕೋಬೋದು. ಸೊ ಖರೀದಿ ಮಾಡೋಕೆ ಒಂದು ಒಳ್ಳೆಯ ಅವಕಾಶ ನೋಡಿರಿ ಇವಾಗ.
ಬರ್ಬೋದು. ಸೊ ಕಡಿಮೆ ರೇಟಿಗೆ ಸಿಗ್ತಾವೆ ಇವಾಗ, ಜಾಸ್ತಿ ಏನು ರೇಟ್ ಇರಲ್ಲ. ಸೊ ಕಡಿಮೆ ರೇಟಲ್ಲಿ ಸಿಗ್ತಾವೆ. ಇನ್ನು 1.5 ತಿಂಗಳು
ಆಮೇಲೆ ಸ್ಥಳೀಯ ಎತ್ತು ನಮಗೆ ಖಾತ್ರಿ ಸಿಗ್ತವೆ, ಹೂಡಾಕಾತು ಇನ್ನೊಂದಕ್ಕಾಗಲಿ.
ಖಾತ್ರಿ ಸಿಗ್ತಾವಂತಲ್ಲ ರೀ. ಹಾಂ ಹಾಂ
ಯಾಕಂದರೆ ಒಬ್ಬ ರೈತನ ಮನ್ಯಾಗ ದುಡಿದು ಮತ್ತೊಬ್ಬ ರೈತನ ಕೈಗೆ ಬರ್ತಾವಂದರೆ ಹಾಂ ಖಾತ್ರಿ ಇರುತ್ತೆ.
ಹಾಂ, ಖಾತ್ರಿ ಇರ್ತಾವಂತ.
ಈಗ ನಾವು ಹೊರ ಜಿಲ್ಲೆಯಿಂದ ಎತ್ತು ಖರೀದಿ ಮಾಡ್ಕೊಂಬಂದರೆ ಸ್ವಲ್ಪ ಖಾತ್ರಿ ಕಡಿಮೆ, ಯಾಕಂದರೆ ಅವ್ರ ಹೂಡಾಟ ಬೇರೆ, ನಮ್ಮ ವ್ಯವಸಾಯದ ಪದ್ಧತಿ ಬೇರೆ.
ಹಾಂ ಹಾಂ ಹಾಂ, ಕಡಿಮೆ. ಓಕೆ, ಅದೇ ಅದೇ. ಓಕೆ.
ಹಂಗಾಗಿ ಈಗ ಸ್ಥಳೀಯ ಹಾಂ ಈಗ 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 ಸೂಕ್ತ, ಯಾಕಂದರೆ ಬೆಲೆನೂ ಕಡಿಮೆ ಮತ್ತು ಹೂಡಾಡಿದ ಎತ್ತು ಖಾತ್ರಿ ಸಿಗ್ತಾವಲ್ಲ ನಮಗೆ.
ಸೊ ಇವಾಗ ಖರೀದಿ ಮಾಡೋಕೆ ಸೂಕ್ತ ಅಂತೀರಾ? ಇವಾಗ ಖರೀದಿ ಮಾಡೋಕೆ ಸೂಕ್ತ ಅಂತೀರಾ? ಬೆಲೆನೂ ಕಡಿಮೆ ಇದೆ. ಹಾಂ, ಅದೇ ಅದೇ. Okay okay,
ಇಲ್ಲೇ ಪಕ್ಕ ಪಕ್ಕದ ನಮ್ಮ ಜಿಲ್ಲೆಯವರೇ ಆಗಿರ್ತಾವೆ ಸುತ್ತಮುತ್ತಲು.
ಅದೇ ಅದೇ, ಅಕ್ಕಪಕ್ಕ ಹಳ್ಳಿ. ಹ್ಞೂ ಹ್ಞೂ ಹ್ಞೂ.
ಹಾಂ,
ತುಂಬ thanks ರೀ ದೊಡ್ಡ ಮನೆಯವರೇ.
Okay sir, thank you.
Okay okay.